ಶಾಸಕರು ಹೋಗ್ತಾ ಇರುವುದು ನೇರ bjp ನಾಯಕರ ಮನೆಗೆ. ಅವರು ಕಾಂಗ್ರೆಸ್ ಶಾಸಕರು. ಅವ್ರು bjp ಮನೆಯಿಂದ ಯಾಕೆ ರಿಪೋರ್ಟ್ ಕಾರ್ಡ್ ಸಂಗ್ರಹಿಸ್ತಿದ್ದಾರೆ?
ಅವರಿಗೆ ಮಾತೃಪಕ್ಷದ ಬಗ್ಗೆ ಇನ್ನೂ ಕೂಡ ಮಮತೆ ಇರಬೇಕು ಅಂತ ಕಾಣ್ತದೆ. ಮತ್ತೆ ಘರ್ ವಾಪಸಿ ಆಗುವಂಥ ಲಕ್ಷಣಗಳು ಕೂಡ ಕಾಣ್ತಾ ಇದೆ ಅವರ ಈಗಿನ ನಡವಳಿಕೆಯನ್ನು ನೋಡಿದಾಗ. ನಮಗೂ ಸಂತೋಷ, ನಾವು ಬರೋದಿದ್ದರೆ ಖಂಡಿತ ನಾವು ಸ್ವೀಕಾರ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿ. ಭಾಳಷ್ಟು ಜನ ಹೋದವರು ಪುನಃ ಬಂದಿದ್ದಾರೆ, ಜಗದೀಶ್ ಶೆಟ್ಟರ್ ಅಂತವರು ಬಂದಿದ್ದಾರೆ, ಸರಿಯಲ್ಲ?
ಅವ್ರು ಬಂದರೆ ಮತ್ತೆ ಅವರೇ ಶಾಸಕರಾಗ್ತಾರೆ.
ಅದು ಮತ್ತೆ ಸರ್ ಪಾರ್ಟಿ ತೀರ್ಮಾನ ಮಾಡ್ತದೆ, ಪಾರ್ಟಿ ತೀರ್ಮಾನ ಮಾಡ್ತದೆ. Sanjeeva Matandoor ಶಾಶ್ವತ ಶಾಸಕನಾಗಲಿಲ್ಲ ಬಿ ಜೆ ಪಿಯಲ್ಲಿ, ಮಲ್ಲಿಕಾ ಪ್ರಸಾದ್ ಆಗಲಿಲ್ಲ, ಶಕುಂತಲಾ ಶೆಟ್ಟರು ಆಗಲಿಲ್ಲ.
ಅದೊಂದು ದೇವಸ್ಥಾನದ ಬಸವ ಅಂತ ಹೇಳಿ, ದೇವಸ್ಥಾನದ ಬಸವ ಅಲ್ಲ, ದೇವಸ್ಥಾನದ
ಅದೇ ಅಲ್ಲಿ ಇತ್ತು ಒಂದು
ದೇವಸ್ಥಾನದಲ್ಲಿರುವಂಥದ್ದು, ದೇವಸ್ಥಾನ
ವಠಾರದಲ್ಲಿ.
ವಠಾರದಲ್ಲಿ ಇತ್ತು ಒಂದು.
ವಠಾರದಲ್ಲಿರುವಂಥದ್ದು.